ಏ ಗಪ್ಪಾರಿ, ಫೋನ್ ಬಂದದ ಗಪ್ಪಾರಿ. ಹಲೋ ರೀ ಮೇಡಮ್, ಮ್ಯಾಗಿನ್ ಸರ್ ಬರ್ಲಾತಾರ್ರಿ, ಚೆಕ್ ಮಾಡ್ಲಕ್ರಿ. ಆಯ್ತ್ ಆಯ್ತ್ರಿ, ಇಲ್ರಿ. ಏ ಮ್ಯಾಗಿನ್ ಸರ್ ಬರ್ಲಾತನ್ರಿ ಹುಡುಗರೇ, ನಾ ಏನ್ ಹೇಳ್ತೀನ ಚಿಸ್ತಾಗ ಅನ್ನೋದು ಅವ್ರ ಸರ್ ಮುಂದ್ ನನ್ನ ಇಜ್ಜತ್ ಕಳಿಲಕ್ ಹೋಗ್ಬೇಡ್ರಿ. ಏನೋ ಇಟ್ ಜಗ್ಗಿ ಹೊಯ್ಕೋಬೇಡ್ರಿ ಅವನ ಮುಂದ.
ಟೀಚರ್
ಗುಡ್, ವೆರಿ ಗುಡ್. ಚಂದಾಗೆ ಸಾಂಗ್ ಕಲಿಸ್ತೀನಿ, ಸಾಂಗ್ ಹಾಡ್ಬೇಕೇನು?
Yes, miss.
ಲೋ ಲೋ ಟುಮ್ಮಯ್ಯ.
ಲಡ್ಡು ಎಲ್ಲಿ ಮುಚ್ಚಿಟ್ಟಿ?
ನಾ ಏನ್ ಹೊಯ್ಕೊಂಡಿರ್ತೀನಿ ಅದೇ ಹೊಯ್ಕೋರಿ, ಮುಂದಿಂದ ಯಾಕೆ ಹೊಯ್ಕೋತಿರಿ? ಕಾಲ್ ಬೀಳ್ತೀನ್ರಿ ಮಕ್ಳೇ, ನಂದ್ ಇಜ್ಜತ್ ಕಳಿಬೇಡ್ರಿ. ನಾ ಏನ್ ಹತ್ತೀನಿ ಅಷ್ಟೇ ಅನ್ರ.
Yes, miss.
ಇಂಗ್ಲಿಷ್ ಬ್ಯಾಡ್ರಿ. ಪಾಟಿ ಮೇ ಪಾಟಿ.
ನಮ್ ಸಾಲಿ ಸುಟ್ಟಿ.
ಮಂಗಳಾರ ಸಂತಿ. ಗೋಡ್. ಬಂದು ಉಚ್ಚಿ.
ಟೀಚರ್, ನನಗೂ ಬಂದ ಹುಚ್ಚಿ.
ಅಂದಿದ್ದಲ್ಲಿ ಇಡ್ತಾನೆ, ಯಾಕೆ ಬಂದಿಲ್ಲ ಉಚ್ಚಿ ಅಂತ ಹೇಳಿ.
ಟೀಚರ್, ನೀವು ಬೇರೆ ಅಂಗನವಾಡಿದಾಗ ಎಲ್ಲ ಮೊಟ್ಟೆ ಅದು ಕೊಡ್ತಾರ, ನೀವು ಬರೀ ಅನ್ನ ಇಷ್ಟೇ ಕೊಡ್ತೀರಿಲ್ರಿ?
ನೀವು ಮಕ್ಳಲ್ರಿ ಅವ್ವ, ನೀವು ದೇವ್ರ ಮಕ್ಳು ಇದ್ದಿರಿ. ಅದಕ್ಕೆ ನಾ ಮೊಟ್ಟೆ ಕೊಡಂಗಿಲ್ಲ ಅವ್ವ, ಅದಕ್ಕೆ ಅನ್ನ ಕೊಡ್ತೀನಿ. ಬರ್ರಿ ಸರ್, ಬರ್ರಿ.
ಯಾಕೆಕ್ಕ ಸೊಸಿ ಬಂದ್ರು ನೀನೇ ಕೆಲಸ ಮಾಡತ್ತಿದ್ಯಲ್ಲ?
ಏನ್ ಮಾಡ್ಲಿ, ಒಳಗಿಂದ ಮಾಡಿನಲ್ಲ ಡೊಗ್ಗದೀಗ.
ಯಾಕಕ್ಕಿ ಮಾಡಲ್ಲ ಏನ್ ಕೆಲಸ?
ಏನ್ ಕೆಲಸ ಮಾಡಲ್ಲ, ಬಗಸಿ ಮಾಡಲ್ಲ ನೋಡು. ಎಲ್ಲೇ ಹೋಗ್ಯಾನ ನೋಡು, ಅಗದನ ಆಟೆ ಕರ್ಕೊಂಡ್ ಹೊರಗ.
ಏಯವ್ವ, ಒಳಗಿಂದ ಮಾಡಿದ್ರ ಚಲೋ ಆತಿದೆಲ್ಲ ಯವ್ವ ನೀ.
ಇದು ನಮ್ ಕಲ್ಪನೆ ತಂಗಿ, ತಪ್ಪಿ ಒಳಗಿಂದ ಮಾಡ್ಬಾರ್ದು ನೋಡ್ ತಂಗಿ. ಹೊರಗಿಂದ ಯಾವಕಾರ ಮಾಡಿದ್ರ ಏನ ಅವಕ್ ಅಲ್ಲಗ್ ಬರ್ತಾ ಅಲ್ಲಗ್ ಬರ್ತಾ. ಇವಕ್ಕೇನ್ ಅತ್ತಿ, ಏನ್ ಮಾತಾಡ್ತಿ ಯಾರ ಏನ್ರ ಇದ್ದವ ಪಟ್ನೆ ಫೋನ್ ಹಚ್ತಾನ, ಯಾಕೆ ಅಕ್ಕ ನನ್ ಮಗಳಿಗೆ ತ್ರಾಸ್ ಕುಡ್ಲಗತ್ತಿಲ್ಲ ತೆಕ್ಕ ಅತ್ ಕೇಳ್ತಾನ ಅವ. ಮನ್ಯಾಗ ಮುದುಕ ಹೇಳ್ತಿ, ನಿಮ್ ತಮ್ಮಗ ನಿನಗ ಬಿಟ್ಟ ಅಂದ್ರ ಟಾರಾರ ಆತದ ನಮ್ಮ ಮನ್ಯಾನ ಮುದುಕ. ಏನ್ ಕೇಳ್ತಾನ ಹಣಿ ಬರ ಬಾ ಸುಮಾರದ ತಂಗಿ, ಚಲೋ ಇಲ್ಲ.
ಹಾಗಿತ್ತಂದ್ರ ಮತ್ ಹೊರಗಿಂದ ಎಲ್ರ ತೆಗಿಬೇಕಲ್ಲ ಎಣ್ಣ.
ಮಾಡ್ತೀಯ ನನ್ನ ಹಾಟಿ ನಮ್ಮವ್ವ ಪ್ರೀತಿ ಮಾಡ್ಲಕತ್ತಿದ ಆಕಿ ಕಾಲ ಮಜನು ಹೋಗಿದ ಲೈಲಾನ್ ಕಾಲಾಗ ನರ ಕಟ್ ಮಾಡ್ಕೊಂಡಿದ್ದ ಕೈಯಂದು ಏನ್ ಕೇತ್ ನಮ್ಮಂದರಿ. ಏನ್ ಕೇಳ್ತೀಯ ನನ್ನ ನನ್ನ ಹಣಿ ಬರ ಬಾಳ ಸುಮಾರದ ನಿಂದ್ರ ನಮ್ ತಮ್ಮಂದೇ ಫೋನ್ ಬರ್ ಹಲೋ ತಮ್ಮ.
ಟುರುರುರು ಟುರುರುರು ಟುರುರುರು.
ಹಾ ತಮ್ಮ, ಆರಾಮಪ್ಪ, ನೀ ಆರಾಮ? ಅವ್ವತ್ತೆಲ್ಲ ಆರಾಮರ? ಹ್ಞೂ ಯಪ್ಪ. ಬಂಗಾರಿ ಬಂಗಾರ ಬಾ ಚಲೋ ಅಳಪ್ಪ. ಹಾ, ಬಂಗಾರದಾಗ ಕಚರ ಅದೆಪ್ಪ, ನಿನ್ ಮಗಳದಾಗ ಕಚರ ಇಲ್ಲಪ್ಪ, ಬಾ ಚಲೋ ಅದ. ಹಾ ಯಪ್ಪ, ಹಾ ಕಾಲೇಜ್ಗೆ ಹೋಗ್ಯಾಳಪ್ಪ, ಎಲ್ಲೇ ಹೊರಗ್ ಹೋಗ್ಯಾರ ಅವ್ರ ಗಂಡ ಹೆಂಡತಿ, ಬರ್ನ ಹಚ್ತೀನಿ ತೋಯಪ್ಪ. ಇಡ್ಲಿ. ನೋಡಿಲ್ ಒಳಗೇನ್ ಮಾಡಿದ್ರಿ ಸುಮ್ ಸುಮ್ನೆ ಫಾಲ್ತು ಹೇಳೋದು. ಏನ್ರ ಹೇಳ್ತಿ ಜಗಳ ಹತ್ತಾವ ಮನ್ಯಾಗ. ನಮ್ ಮುದುಕನು ಅದೇ, ನಮ್ ತಮ್ಮನು ಅದೇ, ಹೊಡೆದಾಡ್ಕೊ ತಿಂದಿರ್ತಾವ. ನಾಳೆಗೆ ಎಲ್ಲ ನಂದು ನುಂಗ ನಡ್ದದ ಕೋಡಿ. ಖರೀನಿ.
ಏಯ್, ನಮ್ಮ ಮನೆ ಮುಂದೆ ಗಾಡಿ ಹಚ್ಬಿಡ್ ತೆಗಿಯೋದು.
ಆಂಟಿ, ಇಲ್ಲಿ ಗಾಡಿನೇ ಇಲ್ಲಲ್ರಿ.
ಈಗ ಬರ್ತದ ಗಾಡಿ, ಹೋಗ್ ನಿಮ್ಮ ಮನೆ ಮುಂದೆ ಹಚ್ಕ, ಕಡೆ ಮುಂದೆ ಎಲ್ಲಾರು ಹಚ್ಚೋ ನಡಿ. ಇವ ಇದ್ ಗಿಡ ಎಷ್ಟ್ ಚಂದ ಮಾಡ್ದಲ್ಲ, ನಾನು ಹಿಂಗ್ ಹಚ್ಬೇಕಾಗ್ಯದ ನೋ. ಎಟ್ ಕುಂಡಿ ಎಷ್ಟ್ ಚಂದ ತಂದಾರಲ್ಲ ಇವ ಇದ್ರದ್ದು ಗಿಡ ಹಚ್ಚೋದು.
ಅಕ್ಕೋರ್, ಅದಕ್ಕೆ ಎರಡ್ ನೂರ್ ರೂಪಾಯಿ ಕೊಟ್ಟೇವ್ರಿ.
ಹಂಗಾರ ಬಿಡ್ರಿ ಹೋಲಿ. ಏ ಪೌರಿ, ತಲಿ ಕೋತಿರ ಕೂದಲಗಳು ಡಸ್ಟ್ಬಿನ್ ಹಾಕ್ಲಾಕ ಬರ್ಲಾ? ಒಟ್ಟು ಇಲ್ಲಿ ನಮ್ ಗಟರ್ ಪೈಪ್ನ ಸಿಗ್ಬಿದ್ಕೇಶಿ ನೀರ್ ಹೋಲಾರ್ದಂಗ ಮಾಡ್ಕೊಂಡಿರ್ತೀರಿ.
ಕಾಕು, ಈ ಸ್ಕೂಲ್ ನಿಮ್ ಗಟ್ರ ಬಾಯಿ ಮುಸ್ತೇನ್ರಿ?
ಮುಚ್ಚದ ನಮ್ಮದು, ಅದಕ್ಕೆ ಹೇಳಕತ್ತೀನಿ. ಒಂದೇ ಕೂದಲು ಬಂದಂದ್ರ ವಿದ್ಯುಸ್ ಬೋಳಸ್ತೀವಿ ನಾವು. ಆ ಮಣ್ಣ ಮನಿ ಮುಂದೆ ನೀರ್ ನಿಂದಿರ್ತಾವ ನೋಡಿ ಯಾವ ಊರ್ ಮಂದಿ ಇವೆಲ್ಲ ಆ ಕಡೆ ಶೆಟಿಲಿ ಮನಿ ಮುಂದ್ ಹೊಲಸ್ ಮಾಡೋದು, ಇನ್ನೊಬ್ಬರ ಮನಿ ಮುಂದೆ ಒತ್ತದೆ ಒತ್ತದ ಒತ್ತದಿಟ್ಟು ಕೈ ಲಕ್ವಾರ ಯಾಕೆ ಹೊಡೆ ಹೊಲತ್ತೀರಿ ಶೆಟಿಲಿ ಉತ್ತರದ. ಈಕಿ ಏನ್ ನನಗೆ ನೋಡ್ತಾಳ, ಈಕಿಗೆ ಕಡಿತದ ನನಗೆ ನೋಡ ಸಣ್ಣಗೆ ಈಕಿಗೆ. ಆಯ್ ಬಾ ಚಿಕ್ಕೋಳ, ನಮ್ಮ ಮನಿ ಮುಂದಿದ್ದ ರೋಡ್ ಕಾಣಿಸ್ತದ, ನಾ ಕಳ್ದೋರ ಆ ಕಡೆ ಅದ ಅಂಡಿಲೆ.
ಏನ್ರಿ ಕಾಕು, ಓಣ್ಯಾಗ ಎಲ್ಲರಿಗೂ ಹೆಸರೇ ಇಡ್ತೀರಲ್ಲ?
ಯಾಕಂದ್ರ ಈ ಓಣ್ಯಾಗ ನಂದು ಒಬ್ಬಕಿದೆ ಸ್ವಂತ ಮನಿ ಅದ, ಅದಕ್.
ಅಯ್ಯ, ನೀವ್ ಬಾಡ್ಗಿ ಇರ್ತೀರ, ನಮ್ಗ್ ಗೊತ್ತೇ ಇಲ್ಲ ನೋಡ್ರಿ.
ಹುಚ್ಚಬೋಳಿ ಬಾಯಲ್ಲಿ ಕಪಾಟದಾಗ ಇಟ್ಟಿನಿ ನನ್ ಮನಿ ಕಾಗದಕ್ಕತ್ರ ತೋರಿಸ್ತೀನಿ.
ಏನು ಅಂದ್ರೆ?
ನನ್ನ ಸಾವು ಬಂತು ಕಣ.
ಗ್ಯಾಸ್ ಖಾಲಿ ಆಗಿದೆ, ಬುಕ್ ಮಾಡ್ಬಿಡಿ ಹಾ.
ಏಯ್, ತಿಂಗಳಲ್ಲಿ ಇನ್ನೂ ಇಪ್ಪತ್ತು ದಿನಾನೇ ಆಗಿಲ್ಲ, ಆಗ್ಲೇ ಹೆಂಗೆ ಗ್ಯಾಸ್ ಖಾಲಿ ಆಯ್ತು?
ನಾನೇ ಸಿಲಿಂಡರ್ ಪೈಪ್ ಕಿತ್ತು ಗ್ಯಾಸ್ ಎಳ್ಕೊಂಡಂಗ್ ಮಾತಾಡ್ತಿದ್ರಲ್ಲ.
ಆ?
ಓಣ್ಯಾಗ ಎಲ್ಲಾರು ಇತ್ತಿತ್ಲಾಗ ಬಾ ಚಂದ ಕಾಣಾತಿ ಬಾ ಚಂದ ಕಾಣಾತಿ ಅನ್ನತಾರ್ರಿ.
ಅವರು ಹಂಗ ಅಂತಿರ್ತಾರ, ನಿಂದು ಆಧಾರ್ ಕಾರ್ಡ್ ತೆಗೆದು ನೋಡು, ಗೊತ್ತಾಕತಿ. ದೀಪಾವಳಿ ದಿವಸ ನನ್ನ ಜೋಡಿ ಸ್ವೀಟ್ ತಿಂತೀಯನ?
ನಾ ನಿಮ್ಮ ಸುಖ ಶಾಂತಿನ ತಿಂದು ಅರ್ಗಿಸ್ಕೊಂಡೇನಿ, ಇನ್ನು ಸ್ವೀಟ್ ಏನು ಬಿಟ್ಟದು.
ಯಾಕ್ಲೇ ನಮ್ಮವ್ವ ಭಯ ಆತಿದ್ಲ?
ಏನಿಲ್ಲ, ನಮ್ಮ ಅವನ ಜೊತೆ ಫೋನ್ ಮಾತಾಡಕ್ ಕುಂತಿದ್ದೆ, ಅದಕ್ಕ ಅಮ್ಮ ಬೈದ್ರು.
ಎಲ್ಲ ಕೆಲಸ ನಿಮ್ಮ ಅವ್ವ ಕೇಳಿ ಮಾಡಿದ್ರೆ ಮನೆ ಹೊಡೆಯಲ್ಲ ಮತ್ತೆ?
ಚಿನ್ನಿ, ಅದೆಲ್ಲ ಹೋಗ್ಲಿ ಬಿಡು, ನಂಗ್ ಮನ್ಯಾಗ ಅಡ್ಗೆ ಮಾಡಕ್ ಮನ್ಸಿಲ್ಲ, ಹೊರಗ್ ಉಟ್ಕೋಗಮ್ಮ.
ಇರು, ಅಮ್ಮ ಕೇಳ್ಕೊಂಬರ್ತೀನಿ.
ನಿನಗೂ ಒಂದು ಓ ಮನಸ್ಸು ಇದೆ, ಮನಸ್ಸಲ್ಲೊಂದು ಓ ಹೃದಯ ಇದೆ.
ಗಂಡ್ಮಕ್ಳ ಜೀವನದಾಗ ಅಪ್ಸರ ಅಂಥೇಳಿ ಪೆನ್ಸಿಲ್ ಒಂದ ಸಿಗ್ತೈತಿ.
ಹಾಂ, ಬಾದ್ಶಾ ಅಂತ ಹೇಳಿ ಅಡ್ಗೆ ಮನ್ಯಾಗ ನಮಗೆ ಬರೇ ಮಸಾಲಿನ ಸಿಗೋದು.
ಏ, ಇಲ್ಲಿ ಕೇಳಿ, ಎರಡು ಶಬ್ದ ಮಾಡೇನಿ ನಾನು.
ಏನವು?
ಒಂದು, ಯಾ ಹೆಣ್ಮಕ್ಳನ್ನು ಕಣ್ಣೆತ್ತಿ ನೋಡಂಗಿಲ್ಲ.
ವೆರಿ ಗುಡ್, ಹಾಂ.
ಎರಡನೇದು, ಎಲ್ಲ ಹೆಣ್ಮಕ್ಳು ನಮ್ಮವ್ರ ಅಂಥೇಳಿ ತಿಳ್ಕೊಂತೇನೆ.
ಹೆಣ್ಮಕ್ಳು ದಸರಾ ಆದ ಮರ್ದಿನಾನೇ ದೀಪಾವಳಿ ಹಬ್ಬ ಯಾವಾಗ ಬರ್ತದ ಯಾವಾಗ ಬರ್ತದ ಯಾಕೈತಿ ಗೊತ್ತೈತೇನ್ರಿ? ದೀಪಾವಳಿ ಹಬ್ಬಕ್ ಕೈಯಂಗಿಲ್ರಿ ನಾವು, ದೀಪಾವಳಿ ಹಬ್ಬಕ್ ಬರ ಬೋನಸ್ ಕಾಯ್ತಿರ್ತೀವಿ.
ರೀ, ದೀಪಾವಳಿ ಬರಾತು, ಶಾಪಿಂಗ್ ಮಾಡಕ್ ಹೋಗೋದೈತೆ. ನಾ ಈಗ ಹೇಳ್ತೀನಿ, ಮತ್ತ ಅಲ್ಲಿ ಅಂಗಡಿ ಹೋಗೋ ನಾಟಕ ಮಾಡೋದಿಲ್ಲ ನೋಡು. ಫಸ್ಟ್ ಹುಡುಗರ್ ಬಟ್ಟಿ ತೊಳದು, ಆಮೇಲೆ ನಿಮ್ ಬಟ್ಟಿ ತೊಳದು, ಉಳ್ದಿರೋಕ್ನಾಗ ಎಲ್ಲಾ ನನಗ್ ಸೀರಿ ಅಂತಾದ್ ಇಂತಾದು ಏನ್ರಿ?
ಇದೆಲ್ಲ ತೋಳ್ ಬರಕ್ಕಿಂತ ಮೊದಲ ಬ್ಯಾಂಕ್ ನದು ಲೋನ್ ತಕೊಂಡ್ ಬರ್ತೀನಿ ಇಂದ್ರು.
ಇನ್ನ ಲೋನ್ ತೆಗ್ಯಾರ್ದಾಗೆ ಇದ್ದೀರಿ ನೀವು? ಬೋನಸ ಬೋನಸ್ ಎಲ್ಲಿ ಹೋಯ್ತು?
ಎಲ್ಲೋಯ್ತು ಯಾರಿಗ್ ಗೊತ್ತ? ಮಕ್ಕಳ ಫೀಸ, ಮನಿ ಸಂಸಾರ್ಗ ನಿಮ್ಮಪ್ಪ ಕೊಡ್ತಾನೇನು?
ನಮ್ಮ ಅಪ್ಪಂದ ಯಾಕ್ತಿತ್ರಿ? ನಮ್ಮ ಅಪ್ಪ ಮೂರ್ ಮೂರ್ ಜೋಡ್ ಅರ್ಬಿ ಇಸ್ಕುಟವ್ ನನಗ ದೀಪಾವಳಿ ಬಂದ್ರ.
ನಿಮ್ಮ ಅಪ್ಪಗ್ ದಾರಿ ಕುಡ್ಲಿಕ್ಕೆ ಸಾಲ್ತಿತ್ತಿಲ್ಲ, ಹೇಳಕ್ ಬಂದಾಳ ಅವ್ರ ಅಪ್ಪನ್.
ನಮ್ಮ ಅಪ್ಪಗೇನು ಅನ್ನೋದಿಲ್ಲ, ನಾ ಹೇಳ್ತೀನಿ. ಇಸ್ಕುಡ್ದು ಇಸ್ಕುಟು ಇಸ್ಕೊಡ್ಲಿಕ್ ಬಿಡ್ರಿ.
ಮಾಲು ಬಾಂಡೆ ತಿಕ್ಲಗತ್ತಿದಿ?
ಇಲ್ಲ, ಬಾಂಡ್ಯಕ್ಕ ತೋರ್ಸಕತ್ತ, ಅದಕ್ ತೋರ್ಸ್ಲಕತ್ತೀನಿ.
ಅಲ್ಲ ಇವ್ನವ್ನ.
ಏನ್ ಅವನಿಲ್ಲ ಪಿವ್ನಿಲ್ಲ, ಏನು ಮಾತಾಡೋದಿಲ್ಲ. ನಮ್ ತವ್ರ ಮನಿ ಬಗ್ಗೆ ನಾ ಈಗ ಹೇಳ್ತೀನಿ, ಮತ್ತೆ ಮತ್ತೆ ಬ್ಯಾರೆ ಆತದ್ರ ಅವ್ನು. ದೀಪಾವಳಿ ಹಬ್ಬಕ್ ಬೋನಸ್ ಬರ್ತದ, ಏನಾರ ಇಸ್ಕೊಡ್ತಾರ ಮಾಡ್ತಾರ ಅಂತೇಳಿ ನಾವ್ ಆಚೆ ಇಡಾನ. ಏನ್ ಮಾಡಿದಿ ಎಲ್ಲಿ ಮಾಡಿ ನಮ್ದ ಹತ್ರ ಜನ್ಮ ಯಾವಾಗ?
ಯಾಕ ಮಮ್ಮಿ, ನೀ ಅಜ್ಜಿಗ್ ಹಿಂಡೆ ಬೈತಲ್ ಚಂತಾನ?
ಮಾಯಿ ಏನ್ರ ನಾನ್ ನಿನ್ಗೆ ಸಿಟ್ಟು ಬರ್ಲಕತ್ತದಲ್ಲ, ಆ ಕೆಟ್ಟ ನಡ್ಸ್ಕೊಂಡ ನಿನ್ ಗೊತ್ತದೇನು? ಗೋಧಿ ಹಿಟ್ನಾಗ ಕಾಚ ಕಲಿಸ್ಕ ಕುಡ್ತೀವಿ ನನ್ಗೆ ಹಿಟ್ಟನಾದ ಅಂತ ಹೇಳ್ಕಿಸಿಂದ್ರ ಕೈಯಾಗ ಬದಾ ಬದಾ ಬದ ರಗತ್ ಬರ್ತಿತ್ತು. ಹಂಗೆ ಅಡಿಗೆ ಮಾಡಿ ಹಾಕಿನಿ ಯವ್ವಾನ ಇವ್ರಿಗೆ. ಎಷ್ಟ್ ಕಷ್ಟ ಕೊಟ್ಟಾಳ ನನಗ್ ಗೊತ್ತದ. ರಾಮನ ವನವಾಸ ಆದಂಗಾಗಿ ನನ್ ದೊಡ್ಡ ಮಗ ದೊಡ್ಡ ಸಸಿ, ದೊಡ್ಡ ಮಗನ ಮಕ್ಕಳಿಗೆ ಹಾಲ ತುಪ್ಪ ಸಕ್ರಿ ಹಾಕಿ ತುತ್ತು ಮಾಡಿ ತಿನ್ಸಕ್ಕಿ. ಹಾಲ ಚಪಾತಿ ಬಿಡು, ಚಾ ಚಪಾತಿ ಕೊಟ್ಟಿಲ್ಲ ಯವ್ವ ನಿಮಗ. ಚಪಾತಿ ಬಿಡು, ಒಂದ್ ಕಪ್ ಚಾ ಮಾಡ್ಕೊಳಕ್ ಸ್ವತಂತ್ರ ಇದ್ದಿತ್ತಿಲ್ಲ ಯವ್ವ ನನಗ್. ಓಡ್ ಬಂದಂಗ ಆಗಿತ್ ನಾ ಇಲ್ಲಿ. ನಮ್ಮ ಅಪ್ಪ ಬಂದ್ರ ಹಿಂಗೆ ಹೋಗ್ಯಾನೆ, ಒಂದ್ ಕಪ್ ಚಾ ಕೊಟ್ಟಿಲ್ಲ ಯವ್ವ ಇವ್ರು.
ಎಷ್ಟ್ ಚಂದ ಅಳ್ಳತ್ತಿದಿ ಬಿಡು.
ನಮ್ಮ ಅಪ್ಪಗೆ ಏನಾರ ಒಂದ್ ಮಾತಂದ್ರ ಏನತ್ವ ನಿಮ್ಮ ಮಾಯಿ ಮನಿ ಒಡ್ಲಿಕ್ ಬಂದಾಳೆ ಒಯ್ಕಿ ಮನಿ ಒಡ್ಲಿಕ್ಕ. ನನಗ್ ಗೊತ್ತ, ಒಂದ್ ಉಳ್ಳಕ್ ಕಾಳು, ಒಂದ್ ತಿಳ್ಳಕ್ ಕಾಳ, ಒಂದ್ ಹೋಲಕ್ ಕಾಳ, ಒಂದ್ ಬರ್ಲಕ್ ಕಾಳ, ಎಲ್ಲಾ ಕಳ್ಳೆ ಕಳ್ಳಾಗಿದ್ದ ಯವ್ವ ನಾ ಇವ್ರ ಮನ್ಯಾಗ. ಏನ್ರ ಅಂದ್ರ ಕೌಕನ್ ಹೊಡೆಯವ್ರಂಗೆ ಮ್ಯಾ ಬರ ಆತೇಳಿ ಇವ್ರ ಮನ್ಯಾಗ ಸಂಸಾರ ಮಾಡೀನಿ. ಮತ್ತೊಬ್ಬಾಕಿ ಆದ್ರ ಹೊಳಿಯರೆ ಬಾಯರೆ ಹಾರ್ ಶೆಟ್ಯಾಕಿ ನೀನು. ಅದೇ ಇರ್ಲಿ, ಎಲ್ಲಿ ಹೋಗ್ಯಾಳ?
ಆಚೆ ಕಡೆ ಅಕ್ಕಳ್ದು ಮನ್ಯಾಗ ಕೂತಾಳ ಮಮ್ಮಿ.
ಸಂಪದಿವ ಮನಿ.
ಏ, ಒಂದ್ ಕಪ್ ಚಾ ಮಾಡಿದೇನ.
ಬಂದ್ರು ನೋಡಿವ.